ತಿಪಟೂರಿನ ಗ್ರಾಮ ದೇವತೆ ಆಗಿರುವಂತಹ ಕೆಂಪಮ್ಮ ದೇವಿ ತಿಪಟೂರಮ್ಮಂದು ಜಾತ್ರೆ ನಡೀತಾ ಇರುವಂತಹದ್ದು. ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗಿದ್ದಂತಹದ್ದು. ಇದು ಶನಿವಾರ ಮಾಡಿದ್ದಂತಹ ಅಲಂಕಾರ ಈ ಥರ ಮಾಡಿದ್ರು. ಶುಕ್ರವಾರ ನಮಗೆ ಹೋಗಿರಲಿಲ್ಲ, ಯಾಕೆ ಅಂದರೆ ರಜೆ ಇರಲಿಲ್ಲ. ಹಾಗಾಗಿ ನಾವು ಶನಿವಾರ ಹೋಗಿ ಆರತಿ ಮಾಡಿದಂತಹದ್ದು ದೇವಿಗೆ. ಶುಕ್ರವಾರ ಇದ್ದಂತಹದ್ದು ಆರತಿ ಕಾರ್ಯಕ್ರಮ. ಅಲಂಕಾರ ಎಲ್ಲ ಹೇಗಿತ್ತು? ಇಲ್ಲಿ ಎರಡು ದೇವಸ್ಥಾನ ಬರುತ್ತೆ, ಕೆಂಪಮ್ಮ ಹಾಗೆ ಚಿಕ್ಕಮ್ಮ ಅಂತ. ಎರಡು ದೇವಸ್ಥಾನದ ಬಗ್ಗೆನೂ ನಾನು ಇಲ್ಲಿ ಹೇಗೆ ಅಲಂಕಾರ ಮಾಡಿದ್ರು, ಹೊರಗಡೆ ಎಲ್ಲ ಯಾವ ಥರ ಅಲಂಕಾರ ಇದ್ದಂತಹದ್ದು, ಯಾವ ಥರ ಜಾತ್ರೆ ಎಲ್ಲ ನಡೀತಾ ಇತ್ತು ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. Welcome to my channel. ನಾವು ಬೆಳಗ್ಗೆ ಹೋಗಿದ್ರಿಂದ ಜನ ಸ್ವಲ್ಪ ಕಡಿಮೆ ಇದ್ದರು, ಇನ್ನೂ ಅಷ್ಟು ಜನಗಳಿರಲಿಲ್ಲ. ತೇರಿದ್ದಂತಹದ್ದು ಭಾನುವಾರ ಇದ್ದಂತಹದ್ದು ತೇರು. ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ಇದು ಶನಿವಾರ ಬೆಳಗ್ಗೆದು. ಇದು ಹೊರಗಡೆ ಚಿತ್ರಣ ಇರುವಂತಹದ್ದು, ದೇವಸ್ಥಾನದ ಗೋಪುರ ಆಗಿರ್ಬೋದು, ಇನ್ನೂ ಎರಡು ದೇವಸ್ಥಾನಗಳು ಈ ಥರ ಆಚೆ ಕಡೆ ಇರುವಂತಹದ್ದು. ಈ ಥರ ಆಚೆ ಕಡೆ ಎಲ್ಲ ಎಲ್ಲದಕ್ಕೂ ಸಹ ಹೂವಿನಿಂದ ಅಲಂಕಾರ ಮಾಡಿದ್ದಂತಹದ್ದು. ತುಂಬ ಅದ್ಭುತವಾಗಿ ಎಲ್ಲ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು. ತುಂಬ ಜನ ಅವತ್ತು ಸಹ ಆರತಿ ಎಲ್ಲ ಮಾಡ್ತಿದ್ದಂತಹದ್ದು. ಇವಾಗ ಕೆಲವೊಬ್ಬರಿಗೆ ಶುಕ್ರವಾರ ಮಾಡಿರೋಕ್ಕಾಗಿಲ್ಲ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಇರ್ತಾರೆ, ಅವ್ರುಗಳೆಲ್ಲ ಮಾಡ್ತಾ ಇರ್ತಾರೆ. ಶನಿವಾರ ಭಾನುವಾರ ಎಲ್ಲ ಬಂದು ಸಹ ಮಾಡ್ತಾರೆ. ಇದು ತಿಂಗಳು ಹೊತ್ತಿಗೂ ಸಹ ಮಾಡ್ಬೋದು, ಒಂದು ತಿಂಗಳೊಳಗೂ ಸಹ ತುಂಬ ಜನ ಆರತಿ ಮಾಡುವಂತಹದ್ದು. ಇದು ಆಚೆ ಕಡೆ ಈ ಥರ ಹೂವಿನಿಂದ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನಕ್ಕೆ. ಇಲ್ಲಿ ಶಾಮಿಯಾನ ಎಲ್ಲ ಸೈಡಲ್ಲಿ ಹಾಕಿದ್ದಾರೆ ನೋಡಿ. ದೇವಸ್ಥಾನದ ಸುತ್ತಮುತ್ತ ಈ ತರ ಇರುವಂತಹದ್ದು. ಇದು ಶುಕ್ರವಾರ ನಡೆದಿದ್ದಂತಹದ್ದು ಆ ಆರತಿ. ಇಲ್ಲಿ ಎಲ್ಲ ದೇವ್ರನ್ನ ಕೂರಿಸಿ ಇಲ್ಲೆಲ್ಲ ಪೂಜೆ ಮಾಡಿರುವಂತಹದ್ದು. ಇದು ಶುಕ್ರವಾರದ್ದು ಫೋಟೋ ನಾನಿಲ್ಲಿ ತೋರಿಸ್ತಾ ಇರುವಂತಹದ್ದು. ಶುಕ್ರವಾರ ನಾವು ಹೋಗಿರ್ಲಿಲ್ಲ, ಹಾಗಾಗಿ ಶನಿವಾರದ್ದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಶನಿವಾರ ನಮ್ಮ ಮನೆಯಲ್ಲಿ ನಾವು ಆರತಿ ಮಾಡಿದ್ದಂತಹದ್ದು. ದೇವಸ್ಥಾನದ್ದು ಸುತ್ತ ಇದು ಹೂವಿನ ಅಲಂಕಾರ ಎಲ್ಲ ಮಾಡಿರುವಂತಹದ್ದು ನಾನು ನಿಮಗೆ ತೋರಿಸ್ತಾ ಇರುವಂತಹದ್ದು. ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅವತ್ತು ಮಾಡಿದ್ದಂತಹದ್ದು. ಪ್ರತಿದಿನ ಒಂದೊಂದು ಥರ ಅಲಂಕಾರ ಇರುತ್ತೆ. ಇದು ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದ್ದು 6ನೇ ತಾರೀಕಿಂದ ಸ್ಟಾರ್ಟ್ ಆಗಿ 12ನೇ ತಾರೀಕುವರೆಗೂ ಇರುವಂತಹದ್ದು ಜಾತ್ರೆ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ, ಇದು ಸುತ್ತ ಈ ಥರ ಇರುವಂತಹದ್ದು ದೇವಸ್ಥಾನದ ಸುತ್ತನೂ ಸಹ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಇದ್ರ ಪಕ್ಕನೇ ಒಂದು ಚಿಕ್ಕಮ್ಮ ದೇವಿ ದೇವಸ್ಥಾನನೂ ಸಹ ಇದೆ. ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಸಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಂತಹದ್ದು. ತಿಪಟೂರಮ್ಮಂಗಾಗಿರ್ಬೋದು, ಚಿಕ್ಕಮ್ಮ ದೇವಿಗಾಗಿರ್ಬೋದು, ಎಲ್ಲದಕ್ಕೂ ಉತ್ಸವಕ್ಕೆ ಅಂತ ಇಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಸಹ ಮಾಡ್ಕೊತಾ ಇದ್ರು. ಇದನ್ನು ಸಹ ಉತ್ಸವಕ್ಕೆ ಅಂತ ಅದನ್ನೆಲ್ಲ ರೆಡಿ ಮಾಡಿ ಆ ದೇವಸ್ಥಾನದ ಪಕ್ಕ ಇಲ್ಲಿ ಇಟ್ಟಿರುವಂತಹದ್ದು. ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ದೇವ್ರನ್ನೆಲ್ಲ ಇದ್ರ ಮೇಲೆ ಕೂರಿಸ್ಬಿಟ್ಟು ಉತ್ಸವ ಮಾಡುವಂತಹದ್ದು ಇದು ಎಲ್ಲ. ಶನಿವಾರ ಬೆಳಗ್ಗೆ ಈ ಥರ ಎಲ್ಲ ಸುತ್ತ ಅಲಂಕಾರ ಮಾಡಿರುವಂತಹದ್ದು. ದೇವಸ್ಥಾನದ ಒಳಗೆ ಹೋಗೋಕ್ ಮುಂಚೆ ಆಚೆ ಇದು ಈ ಗುಡಿಗೆ ನಾವು ಪೂಜೆ ಮಾಡ್ತೀವಿ. ಇಲ್ಲಿ ಮೊಸರು ಹಾಕ್ತಾರೆ, ಬಾಳೆಹಣ್ಣು ಮೊಸರನ್ನ ಎಲ್ಲ ಹಾಕಿ ಇಲ್ಲಿ ಪೂಜೆ ಮಾಡುವಂತಹದ್ದು. ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಸಹ ಆರತಿ ಮಾಡಬೇಕು, ಹಾಗೆ ಪೂಜೆ ಕೊಡಬೇಕು ಅಂತ ಒಳಗಡೆ ಇವಾಗ ನಾವು ಹೋಗ್ತಾ ಇರುವಂತಹದ್ದು. ಈ ಥರ ಒಳಗಡೆ ಎಲ್ಲ ಹೂವಿನಿಂದ ಅಲಂಕಾರ ಮಾಡಿರುವಂತಹದ್ದು. ಆ ದೇವಸ್ಥಾನಕ್ಕಾಗಿರ್ಬೋದು, ದೇವಿಗಾಗಿರ್ಬೋದು, ತುಂಬ ಅದ್ಭುತವಾಗಿ ಪ್ರತಿದಿನ ಒಂದೊಂದು ಥರ ಅಲಂಕಾರ ಇರುವಂತಹದ್ದು. ಜಾತ್ರೆ ಟೈಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಂತಹದ್ದು. ಈ ಥರ ಶನಿವಾರದ್ದು ಅಲಂಕಾರ ದೇವ್ರಿಗೆ ಇದ್ದಂತಹದ್ದು. ನೋಡಿ, ಇಲ್ಲಿ ತಿಪ್ಟೂರಮ್ಮಂಗೆ ಈ ಥರ ಅಲಂಕಾರ ಮಾಡಿದ್ರು ಹೂವಿನಿಂದ. ದೇವಸ್ಥಾನದಲ್ಲಿ ಸ್ವಲ್ಪ ಒಳಗಡೆ ಸ್ವಲ್ಪ ಜನನೂ ಸಹ ಇದ್ದಂತಹದ್ದು. ಆರತಿ ಮಾಡದೇ ಇರೋರು ಸಹ ಅವತ್ತೆಲ್ಲ ಮಾಡ್ತಾ ಇದ್ರು. ನಾವು ಸಹ ಮಾಡಿರಲಿಲ್ಲ ಅಂತ ಅವತ್ತು ಮಾಡೋಕೆ ಬಂದಿದ್ವಿ. ಒಳಗಡೆ ಎಲ್ಲ ಈ ಥರ ಚಿತ್ರಣ ಇದೆ. ಯಾರಾದರೂ ತಾಯ್ತ ಯಂತ್ರ ಈ ಥರ ಎಲ್ಲ ಹಾಕಿಸ್ಕೊಂತಾರೆ. ಇಲ್ಲಿ ದೊಡ್ಡೋರ್ಗೂ ಸಹ ಇಲ್ಲಿ ಹಾಕ್ತಾರೆ ಯಂತ್ರ ತಾಯ್ತ. ನಾವು ಯಾವ್ದು ಕೇಳ್ತೀವಿ ಎರಡು ಥರ ಇರುತ್ತೆ. ಆ ಎರಡು ಥರದ್ರಲ್ಲಿ ನಾವು ಯಾವ್ದು ಬೇಕಂತೀವೋ ಅದನ್ನು ಸಹ ಇಲ್ಲಿ ಹಾಕುವಂತಹದ್ದು. ನಮ್ಮ ಮನೆಯಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ರು. ಹಾಗೆ ಆರತಿ ಮಾಡೋದಕ್ಕೂ ಸಹ ಎಲ್ಲ ಇಲ್ಲಿ ನಮ್ಮಮ್ಮ ರೆಡಿ ಮಾಡ್ತಾ ಇದ್ದಂತಹದ್ದು, ಆರತಿ ಬೆಳಗೋದಕ್ಕೆ ಎಲ್ಲ. ನಮ್ಮ ಮನೆಯಲ್ಲಿ ಕಡಲೆ ಬೀಜದ್ದು ಆರತಿ ಮಾಡಿದ್ದಂತಹದ್ದು. ಒಬ್ಬೊಬ್ರ ಮನೆಯಲ್ಲಿ ಒಂದೊಂದು ಥರ ಮಾಡುವಂತಹದ್ದು. ಒಬ್ಬೊಬ್ರು ಕಡಲೆದು ಮಾಡ್ತಾರೆ, ಕಡಲೆ ಬೀಜದ್ದು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಕಡಲೆ ಬೀಜದ್ದು ಆರತಿ ಮಾಡಿದ್ದಂತಹದ್ದು. ಈ ಥರ ಎಲ್ಲ ರೆಡಿ ಮಾಡಿದ್ವಿ. ಇವಾಗೆಲ್ಲ ಪೂಜೆ ಕೊಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರಿಗೆಲ್ಲ ಒಳಗಡೆ ಆರತಿ ಎಲ್ಲ ಬೆಳಗಿದಂತಹದ್ದು. ಒಳಗಡೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಚಿಕ್ಕಮ್ಮ ದೇವಿ ದೇವಸ್ಥಾನ, ಅದ್ರ ಪಕ್ಕನೇ ಇರುವಂತಹದ್ದು ದೇವಸ್ಥಾನ ಇದು. ಇದಕ್ಕೂ ಸಹ ನಾವು ಪೂಜೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಆರತಿ ಎಲ್ಲ ಇಲ್ಲೂ ಸಹ ಮಾಡಬೇಕಿತ್ತು. ನೋಡಿ, ಚಿಕ್ಕಮ್ಮ ದೇವಿ ದೇವಸ್ಥಾನಕ್ಕೂ ಸಹ ಈ ತರ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದಂತಹದ್ದು ಹೂವಿನಿಂದ. ಒಳಗಡೆ ಅಂತೂ ತುಂಬಾ ಅದ್ಭುತವಾಗಿ ದೇವಿಗೆ ಅಲಂಕಾರ ಮಾಡಿದ್ರು. ಒಳಗಡೆ ಚಿತ್ರಣ ಈ ತರ ಇದೆ. ಇಲ್ಲೂ ಪೂಜೆಗೆ ಎಲ್ಲ ಕೊಟ್ಟು ನಾವು ಇಲ್ಲೂ ಸಹ ಆರತಿಯನ್ನೇ ಎಲ್ಲ ಇಲ್ಲೂ ಸಹ ಚಿಕ್ಕಮ್ಮ ದೇವಿಗೂ ಆರತಿ ಎಲ್ಲ ಬೆಳಗಿ ನಾವು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಈ ದೇವಸ್ಥಾನದೊಳಗೆ ಹೋಗೋಕ್ ಮುಂಚೆ ನಾನೊಂದು ನಿಮಗೆ ಗುಡಿ ತೋರಿಸ್ತೆ. ಅದ್ರ ಪಕ್ಕನೇ ಈ ಕಡೆ ಚಿಕ್ಕದಾಗಿ ಇರುವಂತಹ ಗುಡಿ. ಮಕ್ಳಿಗೆ ಏನಾದರೂ ಹುಷಾರಿಲ್ಲ, ಏನಾದರೂ ಕಾಯಿಲೆ ಆಗಿದೆ ಏನಾದರೂ ನಮ್ಮೂರಲ್ಲಿ ಅಂದರೆ ಫಸ್ಟು ಬಂದು ಇಲ್ಲಿ ಮೊಸರನ್ನ ಅಥವಾ ಮೊಸರು ಬಾಳೆಹಣ್ಣು ಎಲ್ಲ ಹಾಕಿ ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲೂ ಸಹ ಪೂಜೆ ಎಲ್ಲ ಮಾಡಿ ನಾವು ಮೊಸರನ್ನ ಎಲ್ಲ ಹಾಕಿ ಇಲ್ಲೂ ಸಹ ಆರತಿಯನ್ನು ಬೆಳಗಿದಂತಹದ್ದು. ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಈಗ ಆಚೆ ಬಂದ್ವಿ. ಆಚೆ ಕಡೆ ಇಲ್ಲಿ ಎರಡು ಸಹ ಗುಡಿಗಳಿರುವಂತಹದ್ದು. ಇಲ್ಲೂ ಸಹ ಎಲ್ಲ ಪೂಜೆ ಮಾಡಿದ್ವಿ. ಇಲ್ಲೂ ಸಹ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದಂತಹದ್ದು, ಹೂವಿನಿಂದ ಅದ್ಭುತವಾಗಿ ದೇವರಿಗೆ ಎಲ್ಲ ಅಲಂಕಾರ ಮಾಡಿದ್ರು. ಶನಿವಾರ ಬೆಳಗ್ಗೆ ಇಷ್ಟು ಆದಂತಹದ್ದು. ಆರತಿ ಎಲ್ಲ ಮುಗಿಸ್ಕೊಂಡು ನಾವು ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಇದು ಶನಿವಾರದ ಬೆಳಗ್ಗೆದು ವಿಡಿಯೋ ಆಗಿದ್ದಂತಹದ್ದು. ನಾನು ಮುಂದಿನ ಪಾರ್ಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಏನೇನಾಯಿತು ದೇವಸ್ಥಾನದಲ್ಲಿ, ಜಾತ್ರೆ ಯಾವ ಥರ ನಡೀತು, ರಥೋತ್ಸವ ಆಗಿರ್ಬೋದು, ಉತ್ಸವ ಆಗಿರ್ಬೋದು, ಬೇರೆದೆಲ್ಲದನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thanks for watching.